ಹಾಯ್ ಆರನೇ ತರಗತಿಯ ವಿದ್ಯಾರ್ಥಿಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಖುಷಿಯಾಗಿ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ.
ಸುತ್ತಳತೆ ಮತ್ತು ವಿಸ್ತೀರ್ಣ ಇದರಲ್ಲಿ ಕೆಲವು ಪ್ರಶ್ನೆಗಳಿಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ ಮಕ್ಕಳೇ. ಯಾರು ವಾಚ್ ಮಾಡಿಲ್ವೋ ವಾಚ್ ಮಾಡಿ, ಪ್ಲೇಲಿಸ್ಟಲ್ಲಿದೆ, ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲೂ ಸಹ ಲಿಂಕನ್ನು ಕೊಟ್ಟಿರ್ತೇನೆ. ಇವಾಗ ಮೂರನೇ ವಿಡಿಯೋಗೆ ನಾವು ನೋಡೋಣ. ಈ ಮೂರನೇ ವಿಡಿಯೋದಲ್ಲಿ ಕೆಲವು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡ್ತಾ ಇದ್ದೇನೆ. ನೀವಿಲ್ಲಿ ಈ ತ್ರಿಭುಜಾಕೃತಿಯನ್ನು ನೋಡಿ ಮಕ್ಕಳೇ, ಇಲ್ಲಿ ಕೆಂಪು ರೇಖೆಯಿಂದ ಇಲ್ಲಿ ಎಳೆದಿದ್ದಾರೆ, ಇಲ್ಲಿ ನೀಲಿ ರೇಖೆಯಿಂದ ಇದನ್ನು ಎಳೆದಿದ್ದಾರೆ. ಈ ಕೆಂಪು ರೇಖೆಯಿಂದ ಎಳೆದಿರೋದನ್ನು ನೇರ ರೇಖೆ ಅಂತ ಹೇಳ್ತೇವೆ. ಹಾಗೆ ಈ ನೀಲಿ ರೇಖೆಯಲ್ಲಿ ಎಳೆದಿರೋ ಅಂಥ ಗೆರೆಯನ್ನು ನಾವು ಕರ್ಣರೇಖೆ ಅಂತ ಹೇಳ್ತೇವೆ. ಈ ನೇರ ರೇಖೆನ ಇಂಗ್ಲೀಷ್ನಲ್ಲಿ ಸ್ಟ್ರೇಟ್ ಲೈನ್ ಅಂತ ಹೇಳ್ತೀವಿ. ಈ ಕರ್ಣ ರೇಖೆಯನ್ನು ನಾವು ಇಂಗ್ಲೀಷ್ನಲ್ಲಿ ಡಯಾಗನಲ್ ಲೈನ್ಸ್ ಅಂತ ಹೇಳ್ತೀವಿ. ಇದು ಅರ್ಥ ಆಯ್ತಾ? ಇವಾಗ ಇದು ಎಷ್ಟಿದೆ ಅಂತ ನೋಡೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ ಇದು ಒಂದು ಮಾನ ಆಗುತ್ತೆ, ಇಲ್ಲಿಂದ ಇಲ್ಲಿಗೆ ಇದು ಎರಡನೇ ಮಾನ, ಇದು ಇಲ್ಲಿಂದ ಇಲ್ಲಿಗೆ ಮೂರು. ಅಂದರೆ ಯೂನಿಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತೇವೆ. ಇದು ಒನ್ ಯೂನಿಟು, ಇದು two unit, three unit, four unit, five unit, six unit. ಕರ್ಣರೇಖೆ ಎಷ್ಟಿದೆ? ಒಂದು, ಎರಡು, ಮೂರು. ಸೊ ಟೋಟಲ್ ಆಗಿ ಆರು ನೇರ ರೇಖೆ, ಮೂರು ಕರ್ಣರೇಖೆ ಇದೆ ಅಲ್ವಾ ಮಕ್ಕಳೇ? ಸೊ ಒಂಬತ್ತಿದೆ. ಆದರೆ ತೋಷಿ ಏನು ಹೇಳ್ತಾ ಇದ್ದಾಳೆ? ತೋಷಿ ಹೇಳ್ತಾ ಇದ್ದಾಳೆ ಒಂಬತ್ತು ಮಾನಗಳಿಗೆ ಮಾನಗಳಿಗಿಂತ ಹೆಚ್ಚಾಗಿರುತ್ತದೆ ಅಂತ ಹೇಳ್ತಾಳೆ. ಸೊ ಇವಳು ಹೇಳೋದು ಕರೆಕ್ಟಾ ರಾಂಗ್ ಅಂತ ನೋಡೋಣ. ಈಗ ನೋಡಿ, ಈ ನೇರ ರೇಖೆ ಇದೆ ಅಲ್ವಾ, ಇದನ್ನು ಇವಾಗ ನಾನು ಮೆಷರ್ ಮಾಡ್ತೇನೆ, ಅಳತೆ ಮಾಡ್ತೇನೆ. ಇವಾಗ ನೋಡಿ, ಇದು ಒಂದು ಸೆಂಟಿಮೀಟರ್ಗಿಂತ ಕಮ್ಮಿ ಇದೆ ಅಲ್ವಾ ಮಕ್ಕಳೇ? ಅದೇ ನಾವು ಕರ್ಣರೇಖೆಯನ್ನು ಈ ಒಂದು ಮಾನವನ್ನು ಅಳೆದು ನೋಡಿದಾಗ ಒಂದು ಮೀಟರ್ ಇದೆ, ಓ ಸಾರಿ ಒಂದು ಸೆಂಟಿಮೀಟರ್ ಇದೆ ಅಲ್ವಾ ಮಕ್ಕಳೇ? ತೋಷಿ ಹೇಳ್ತಾ ಇರೋದು ಕರೆಕ್ಟು, ಯಾಕಂದ್ರೆ ಈ ನೇರ ರೇಖೆಗಿಂತ ಈ ಕರ್ಣರೇಖೆಯು ಉದ್ದವಾಗಿರುತ್ತದೆ. ಆದ್ರಿಂದ ತೋಷಿ ಹೇಳ್ತಾ ಇದ್ದಾಳೆ ಇಲ್ಲ, ಇದು ಒಂಬತ್ತು ಮಾನಗಳಿಗಿಂತ ಹೆಚ್ಚಾಗಿರುತ್ತದೆ. ನೇರ ರೇಖೆ ಆರು ಇದೆ, ಮೂರು ಕರ್ಣರೇಖೆ ಇದೆ. ನೇರ ರೇಖೆ ಇದು ಕರ್ಣರೇಖೆ. ಇದನ್ನ ನಾವು ಸಂಕ್ಷಿಪ್ತ ರೂಪದಲ್ಲಿ ಬರಿಬೇಕು. ಅಂದ್ರೆ ನೇರ ರೇಖೆ ಅನ್ನೋ ಬದಲು ಆರು ಎಸ್ ಅಂತ ಬರಿತೀವಿ. ನೇರ ರೇಖೆಗೆ ಇಂಗ್ಲಿಷ್ನಲ್ಲಿ ಸ್ಟ್ರೇಟ್ ಲೈನ್ ಅಂತ ಹೇಳ್ತಾರೆ. ಈ ಕರ್ಣ ರೇಖೆಗೆ ಡಯಾಗನಲ್ ಅಂತ ಹೇಳ್ತಾರೆ. ಮೂರು ಡಿ ಅಂತ ಬರಿತೀವಿ. ಸ್ಟ್ರೇಟ್ ಲೈನ್ ಸ್ಪೆಲ್ಲಿಂಗ್ ಏನ್ ಮಕ್ಳು? S T R A I G H T. So ಈ ಫಸ್ಟ್ ಎಸ್ ಇದೆ ಅಲ್ವಾ, ಅದನ್ನ ಇಲ್ಲಿ ಬರಿತೇವೆ. Diagonal D I A G O N A L. So ಈ ಫಸ್ಟ್ ಲೆಟರ್ ಇದೆ ಅಲ್ಲ, ಅದನ್ನ ನಾವಿಲ್ಲಿ ತ್ರೀ ಪಕ್ಕ ಬರಿತೇವೆ. ಅಂದ್ರೆ ಡಿ ಅಂದ್ರೆ ಕರ್ಣರೇಖೆ, ಎಸ್ ಅಂದ್ರೆ ನೇರ ರೇಖೆ ಅಂತ. ಇಲ್ಲಿ ಕೆಲವು ಚಿತ್ರಗಳನ್ನ ಕೊಟ್ಟಿದ್ದಾರೆ ಅಲ್ವಾ ಮಕ್ಕಳೇ? ಮುಂದೆ ನೀಡಿರುವ ಚಿತ್ರಗಳ ಸುತ್ತಳತೆಗಳನ್ನು ನೇರ ಮತ್ತು ಕರ್ಣ ಮಾನಗಳಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಮಕ್ಕಳೇ, ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ನನ್ನ ಹತ್ರ ಕನ್ನಡ ಮೀಡಿಯಮ್ದು ಪಿ ಡಿ ಎಫ್ ಇದೆ, ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ನನ್ನ ಹತ್ರ ಇದೆ ಮ್ಯಾಥ್ಸು, ಸೊ ಅದರಲ್ಲೇ ತೋರಿಸ್ತೇನೆ. ಇವಾಗ ನೋಡಿ, ಈ ಚಿತ್ರ ಇದೆ ಅಲ್ವಾ? ಮೊದಲು ನಾವು ನೇರ ರೇಖೆಯನ್ನು ಕಂಡುಹಿಡಿಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇದು ಏಳು, ಇದು ಎಂಟು. ಎಂಟು ನೇರ ರೇಖೆಗಳು ಇದೆ. ಸಂಕ್ಷಿಪ್ತ ರೂಪದಲ್ಲಿ ಬರಿಬೇಕು. ಸೊ ಎಂಟು ಎಸ್ ಅಂತ ಬರಿತೇನೆ. ಮತ್ತೆ ಇವಾಗ ಕರ್ಣರೇಖೆ, ಇಲ್ಲಿ ನೋಡಿ, ಇದು ಒಂದು, ಇದು ಒಂದು, ಎರಡಾಯಿತು. ಸೊ ಎರಡು ಡಿ ಅಂತ ಬರೆದು ಮಾನಗಳು ಅಂತ ಬರಿಬೇಕು. ಅರ್ಥ ಆಯ್ತಾ ಮಕ್ಕಳೇ? ಇವಾಗ ಇದು ನೋಡಿ, ಇವಾಗ ಫಸ್ಟು ನಾವು ನೇರ ರೇಖೆಗಳನ್ನು ನೋಡೋಣ. ನೇರ ರೇಖೆ ಒಂದು, ಇದು ಎರಡು, ಇದು ಮೂರು, ಇಲ್ಲಿ ಒಂದು ನಾಲ್ಕು. ಇವಾಗ ಕರ್ಣರೇಖೆಗಳು, ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ನೇರ ರೇಖೆಗಳು, ಹಾಗೆ ಆರು ಕರ್ಣರೇಖೆಗಳು ಮಾನಗಳು ಅಂತ ಬರಿಬೇಕು. ಆಯ್ತಾ ಮಕ್ಕಳೇ? ನೆಕ್ಸ್ಟ್ ಇವಾಗ ನೋಡಿ, ಇದರಲ್ಲಿ ಹನ್ನೆರಡು ನೇರ ರೇಖೆಗಳು ಇದೆ, ಆರು ಕರ್ಣರೇಖೆಗಳು ಇದೆ. ಇವಾಗ ನೋಡೋಣ. ನೋಡಿ, ಇಲ್ಲಿ ಒಂದು ನೇರ ರೇಖೆ ನೋಡೋಣ. ಒಂದು, ಎರಡು, ಮೂರು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸೊ ಉಳಿದಿದ್ದು ಕರ್ಣರೇಖೆ. ಸೊ ಆರು ಸಿಗುತ್ತೆ ನಿಮಗೆ. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಇದೊಂದು ಐದು, ಇದೊಂದು ಆರು, ಹನ್ನೆರಡು ನೇರ ರೇಖೆ, ಹಾಗೆ ಎಷ್ಟು ಆರು ಕರ್ಣರೇಖೆ ಅಂತ ಬರೀತೀರಾ. ಅರ್ಥ ಆಯ್ತಾ? ಈಗ ಕೊನೆಯದೊಂದಿದೆ, ಹೇಳ್ಬಿಡ್ತೇನೆ ನಾನು ಎಷ್ಟಿದೆ ಅಂತ ಹೇಳಿ, ನೀವು ಅದನ್ನು ಮಾರ್ಕ್ ಮಾಡಿ. ಹದಿನೆಂಟು ನೇರ ರೇಖೆಗಳು ಇದೆ, ಆರು ಕರ್ಣರೇಖೆಗಳು ಇದರಲ್ಲಿ ಇದೆ. ಆಯ್ತಾ ಮಕ್ಕಳೇ? ಮಕ್ಕಳೇ, ಇಲ್ಲಿ ನೀವು ಸಮಬಾಹು ತ್ರಿಭುಜವನ್ನು ನೋಡ್ತಾ ಇದ್ದೀರಾ. ಇದರ ಸುತ್ತಳತೆ, ಇದರ ಉದ್ದ ಯಾವಾಗಲೂ ಸಮವಾಗಿರುತ್ತದೆ. ಅದರಿಂದ ಸೂತ್ರ ಏನು? ಸಮಬಾಹು ತ್ರಿಭುಜದ ಸುತ್ತಳತೆ ಮೂರು ಇಂಟು ಒಂದು ಬಾಹುವಿನ ಉದ್ದ. ಕ್ವಶನ್ ಏನು ಕೇಳಿದ್ದಾರೆ? ಪ್ರಶ್ನೆ, ಚೌಕ ಮತ್ತು ಸಮಬಾಹು ತ್ರಿಭುಜದ ನಡುವಿನ ಸಾಮ್ಯತೆ ಏನು ಅಂತ ಕೇಳಿದ್ದಾರೆ. ಚೌಕದಲ್ಲೂ ಎಲ್ಲ ಬದಿಗಳು ಸಮವಾಗಿರುತ್ತದೆ, ನಾಲ್ಕು ಬದಿಗಳು ಸಮವಾಗಿರುತ್ತದೆ. ತ್ರಿಭುಜದಲ್ಲಿ ಈ ಮೂರು ಬದಿಗಳು ಸಮವಾಗಿರುತ್ತದೆ. ಆದ್ದರಿಂದ ಸಾಮ್ಯತೆಯನ್ನು ನಾವು ಏನಂತ ಬರಿಬೋದು? ಮೂರು ಬಾಹುಗಳು ಉದ್ದವಾಗಿರುತ್ತದೆ ಹಾಗೂ ಕೋನಗಳು ಸಹ ಸಮವಾಗಿರುತ್ತದೆ ಚೌಕ ಮತ್ತು ಸಮಬಾಹು ತ್ರಿಭುಜದಲ್ಲಿ. ಸೊ ಈ ರೀತಿ ಉತ್ತರ ಬರೆಯೋಣ. ಚೌಕ ಹಾಗೂ ಸಮಬಾಹು ತ್ರಿಭುಜದಲ್ಲಿ ಎಲ್ಲ ಬದಿಗಳು ಸಮ ಉದ್ದವಾಗಿದೆ ಹಾಗೂ ಎಲ್ಲ ಕೋನಗಳು ಸಮವಾಗಿವೆ. ಬಹುಭುಜಾಕೃತಿಗಳ ಸುತ್ತಳತೆಗೆ ಸಾಮಾನ್ಯ ಸೂತ್ರವನ್ನು ರೂಪಿಸಲು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಅಂತ ಶಿಕ್ಷಕರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮಕ್ಕಳೇ, ಇದು ಸೂತ್ರ ಏನಾಗುತ್ತೆ ಅಂದರೆ ಒಟ್ಟು ಬಾಹುಗಳು ಇಂಟು ಒಂದು ಬಾಹುವಿನ ಉದ್ದ ಆಗುತ್ತೆ. ವಿಭಜಿಸಿ ಮತ್ತು ಪುನಃ ಸೇರಿಸಿ. ಇಲ್ಲಿ ಒಂದು ಆರು ಸೆಂಟಿಮೀಟರ್ ಹಾಗೂ ನಾಲ್ಕು ಸೆಂಟಿಮೀಟರ್ ಇರುವ ಒಂದು ಆಯತಾಕಾರದ ಒಂದು ಹಾಳೆಯನ್ನು ತಗೊಂಡಿದ್ದಾರೆ ಮಕ್ಕಳೇ. ಇದನ್ನು ಸಮಭಾಗವಾಗಿ ಕತ್ತರಿಸಿದ್ದಾರೆ. ಈ ರೀತಿ ಸಮಭಾಗವಾಗಿ ಈ ಪೇಪರನ್ನು ಕತ್ತರಿಸಿದಾಗ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಅಗಲ ಇರೋದು ಇವಾಗ ಒಂದು ಪೇಪರಲ್ಲಿ ಎರಡು ಸೆಂಟಿಮೀಟರ್ ಬರುತ್ತೆ, ಇನ್ನೊಂದು ಪೇಪರಲ್ಲಿ ಎರಡು ಸೆಂಟಿಮೀಟರ್ ಆಗುತ್ತೆ. ಆದರೆ ಉದ್ದ ಮಾತ್ರ ಆರು ಸೆಂಟಿಮೀಟರ್ ಹಾಗೇ ಇರುತ್ತೆ. ಹಾಗೆ ಇದನ್ನು ಈ ಎರಡೂ ಭಾಗಗಳನ್ನು ವಿವಿಧ ರೀತಿಯಲ್ಲಿ ಸೇರಿಸಿದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎ ಬಿ ಸಿ ಡಿ ಅಂತ ಹೇಳಿ. ಈಗ ನಾನು ಒಂದು ಈ ಪೇಪರನ್ನು ಆ ರೀತಿ ತಗೊಂಡಿದ್ದೇನೆ. ಇದನ್ನು ಇವಾಗ ನಾನು ಕರೆಕ್ಟಾಗಿ ಭಾಗದಲ್ಲಿ ಇದನ್ನು ನಾನು ಕತ್ತರಿಸ್ತೇನೆ. ಕತ್ತರಿಸಿದ್ರೆ ಏನಾಗುತ್ತೆ, ಇದು ಇವಾಗ ನಾಲ್ಕಿರೋದು ಈ ಪೇಪರಲ್ಲಿ ಅಗಲ ಎರಡು ಬರುತ್ತೆ, ಉದ್ದ ಹಾಗೆ ಇರುತ್ತೆ. ಈ ಪೇಪರಲ್ಲಿ ಅಗಲ ಎರಡು ಸೆಂಟಿಮೀಟರ್ ಬರುತ್ತೆ. ಈಗ ನಾನು ಆ ರೀತಿ ಕತ್ತರಿಸಿ ಇಟ್ಕೊಂಡಿದ್ದೇನೆ ಮಕ್ಕಳೇ. ಈಗ ನೋಡಿ, ಈ ರೀತಿ ಕತ್ತರಿಸಿ ಇಟ್ಕೊಂಡಿದ್ದೇನೆ. ಇವಾಗ ಏನಾಗಿದೆ, ಇಲ್ಲಿ ಇಲ್ಲಿ ಎರಡು ಸೆಂಟಿಮೀಟರ್ ಇದೆ, ಇಲ್ಲಿ ಎರಡಿದೆ. ಅಂದ್ರೆ ಇವಾಗ ಎರಡು ಎರಡು ಎಷ್ಟಾಯ್ತು, ನಾಲ್ಕಾಯ್ತು. ಸೊ ಈ ಎದುರು ಬದಿಯು ಎರಡಿರುತ್ತೆ. ಇಲ್ಲಿ ಉದ್ದ ಬಂದ್ಬಿಟ್ಟು ಆರು ಸೆಂಟಿಮೀಟರ್ ಇದೆ, ಇಲ್ಲೂ ಆರು ಸೆಂಟಿಮೀಟರ್ ಇದೆ, ಇದರಲ್ಲೂ ಸಹ ಆರು ಸೆಂಟಿಮೀಟರ್ ಇದೆ, ಆರು ಸೆಂಟಿಮೀಟರ್ ಇದೆ. ನಾವು ಇಲ್ಲಿ ಉದ್ದವನ್ನು ಕಟ್ ಮಾಡಿಲ್ಲ, ನಾವು ಅಗಲವನ್ನು ಕಟ್ ಮಾಡಿದ್ದೇವೆ ಅಲ್ವಾ ಮಕ್ಕಳೇ. ಅದರಿಂದ ಇವಾಗ ಈ ರೀತಿ ಸಿಗುತ್ತೆ. ಇವಾಗ ಇದನ್ನ ನಾವು ಏನು ಮಾಡಬೇಕು, ಇವಾಗ ನೋಡಿ ಈ ರೀತಿ ಜೋಡಣೆ ಮಾಡಬೇಕು. ಈ ರೀತಿ ಜೋಡಣೆ ಮಾಡಿದಾಗ ಅದರ ಸುತ್ತಳತೆ ಬಂದ್ಬಿಟ್ಟು ಇಪ್ಪತ್ತೆಂಟು ಸೆಂಟಿಮೀಟರ್ ಇದೆ ಅಂತ ಹೇಳ್ತಾರೆ. ಈಗ ನಾವು ಒಳಗಿಂದು ವಿಸ್ತೀರ್ಣ ಆಗುತ್ತೆ, ಈ ಹೊರಗಿಂದು ಸುತ್ತಳತೆ ಆಗುತ್ತೆ ಅಲ್ವಾ ಮಕ್ಕಳೇ. ಇವಾಗ ಇದನ್ನ ನಾನು ಇಲ್ಲಿ ತೋರಿಸ್ಕೊಡ್ತೇನೆ ನೋಡಿ. ಈ ಎರಡನ್ನ ನಾವು ಈ ರೀತಿ ಜೋಡಿಸ್ತೇವೆ ಅಲ್ವಾ. ಈ ರೀತಿ ಜೋಡಿಸಿದಾಗ ಇವಾಗ ನೋಡಿ, ಇದು ಉದ್ದ ಆರು ಸೆಂಟಿಮೀಟರು, ಎದುರು ಬದಿ ಆರು ಸೆಂಟಿಮೀಟರು. ಈ ಕಾಗದದ್ದು ಇಲ್ಲೂ ಸಹ ಉದ್ದ ಆರು ಇದೆ, ಈ ಕಡೆನೂ ಆರು ಸೆಂಟಿಮೀಟರ್ ಇದೆ. ಇಲ್ಲಿ ಎರಡು ಸೆಂಟಿಮೀಟರ್ ಇದೆ, ಇದು ಎರಡು ಸೆಂಟಿಮೀಟರ್ ಇದೆ. ಈ ಎರಡು ಸೆಂಟಿಮೀಟರ್ ಈ ಕಾಗದದ್ದು ಎರಡು ಸೆಂಟಿಮೀಟರ್ ಇದು ಇವಾಗ ಇದು ಒಂದ್ರ ಮೇಲೆ ಒಂದು ಬಂದಿದೆ, ಅಂದ್ರೆ ಇದು ಒಳಗ್ ಬಂದಿದೆ. ಒಳಗ್ ಬಂದಿರೋದ್ರಿಂದ ಇದು ವಿಸ್ತೀರ್ಣ ಆಗುತ್ತೆ. ಅದರಿಂದ ನಾವು ಇದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ ಹಾಗೂ ಇದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಹಂಗಿದ್ರೆ ಇಲ್ಲಿ ಎರಡು ಸೆಂಟಿಮೀಟರ್ ಕಳೆದೋಗುತ್ತೆ, ಇಲ್ಲೂ ಎರಡು ಸೆಂಟಿಮೀಟರ್ ಕಳೆದೋಗುತ್ತೆ. ಅವಾಗ ಎಷ್ಟಾಗುತ್ತೆ ಮಕ್ಕಳೇ, ಇದು ಆರು, ಈ ಕಡೆ ಆರು, ಇಲ್ಲಿ ಆರು, ಆರು ಕೂಡಿಸಿ ಆರು ನಾಲ್ಕು ಇಪ್ಪತ್ನಾಲ್ಕು, ಇಲ್ಲಿ ಎರಡು ಇಪ್ಪತ್ತಾರು, ಇಲ್ಲಿ ಎರಡು ಇಪ್ಪತ್ತೆಂಟು ಸೆಂಟಿಮೀಟರ್ ಆಯಿತು, ಕರೆಕ್ಟಾ? ಸೊ ಇವಾಗ ಅದನ್ನೇ ಇಲ್ಲಿ ಹೇಳಿದ್ದಾರೆ, ಈ ಜೋಡಣೆ ಇಪ್ಪತ್ತೆಂಟು ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದೆ. ಈಗ ನಾವೇನು ಮಾಡಬೇಕು, ಇಲ್ಲಿ ಪ್ರತಿ ಜೋಡಣೆಯ ಗಡಿಯ ಉದ್ದವನ್ನು ಅಂದರೆ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇಲ್ಲಿ ಬಿ ಸಿ ಡಿಯಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಕೊನೆಗೆ ಒಂದು ಇಪ್ಪತ್ತೆರಡು ಸೆಂಟಿಮೀಟರ್ ಸುತ್ತಳತೆಯ ಆಕೃತಿಯನ್ನು ರೂಪಿಸಲು ಎರಡು ಭಾಗಗಳನ್ನು ಜೋಡಿಸಿ. ಈ ರೀತಿ ನಾವು ಒಂದು ಜೋಡಿಸಿ ನಾವು ಇಪ್ಪತ್ತೆರಡು ಸೆಂಟಿಮೀಟರ್ ಸುತ್ತಳತೆ ಬರುವುದನ್ನು ನಾವು ತೋರಿಸಬೇಕಾಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ನೋಡಿ ಮಕ್ಕಳೇ, ಎಲ್ ಶೇಪಲ್ಲಿ ಜೋಡಿಸಿದ್ದೀನಿ. ಇವಾಗ ಈ ಹಾಳೆಯ ಆಯತಾಕಾರದಲ್ಲಿ ಉದ್ದ ಎರಡು ಕಡೆ ಆರು ಸೆಂಟಿಮೀಟರ್ ಇದೆ, ಇಲ್ಲಿ ಎರಡು ಸೆಂಟಿಮೀಟರ್ ಇದೆ. ಈ ಹಾಳೆದೇನಾಗಿದೆ ಅಂದ್ರೆ ಇವಾಗ ಈ ಆಯತಾಕಾರದ ಹಾಳೆ ಇದು ಅಗಲ ಇಲ್ಲಿ ಬಂದು ಸೇರ್ಕೊಂಡಿದೆ ಒಳಗೆ, ಅದರಿಂದ ಇದನ್ನ ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ, ಈ ಎರಡು ಕಳೆದೋಗುತ್ತೆ ಈ ಆಯತಾಕಾರದ ಹಾಳೆಯಲ್ಲಿ. ಇಲ್ಲಿ ಎರಡು ಹಾಗೆ ಇದೆ, ಇಲ್ಲೂ ಎರಡು ಹಾಗೆ ಇದೆ. ಇಲ್ಲೇನಾಯ್ತು, ಇದು ಆರಿತ್ತಲ್ವಾ ಉದ್ದ, ಈ ಹಾಳೆದು ಆರಿತ್ತಲ್ವಾ, ಇವಾಗ ಇದು ಇದ್ರ ಮೇಲೆ ಬಂದಿರೋದ್ರಿಂದ ಇವಾಗ ಎರಡು ಇಲ್ಲಿ ಇದು ಎರಡಿದೆ ಅಲ್ವಾ, ಹಂಗಿದ್ರೆ ಎರಡು ಮುಚ್ಚೋಗಿದೆ ಅಂತ ಹೇಳಿ, ಇದು ಎರಡು ಸೆಂಟಿಮೀಟರ್ ಕ್ಲೋಸ್ ಆಗಿದೆ ಅಂತ ಹೇಳಿ. ಅವಾಗ ಇನ್ನು ಎಷ್ಟು ಉಳಿದಿದೆ, ನಾಲ್ಕು ಸೆಂಟಿಮೀಟರ್ ಉಳಿದಿದೆ ಅಲ್ವಾ ಮಕ್ಕಳೇ. ಸೊ ಇವಾಗ ಎಷ್ಟಾಯ್ತು, ಇವಾಗ ಇದು ಎರಡು, ಇದು ಆರು, ಆರು, ಇಲ್ಲಿ ನಾಲ್ಕು, ಇದು ಎರಡು, ಇದು ಆರು, ಮತ್ತೆ ಇದು ಎರಡು.
ಈಗ ಎದು ಮತ್ತೆ ಬಿದು ಬುಕ್ಕಲ್ಲಿ ಬರೆಯೋಣ. ಇವಾಗ ಇಲ್ಲಿ ಸಿಕ್ಸ್ ಸೆಂಟಿಮೀಟರ್ ಇದೆ, ಈ ಕಡೆನೂ ಸಿಕ್ಸ್ ಸೆಂಟಿಮೀಟರ್ ಇದೆ, ಈ ಕಡೆ ಟೂ ಸೆಂಟಿಮೀಟರ್ ಆಯ್ತು. ಈ ಒಳಗಿಂದು ಈ ಕಾಗದದ ಒಂದು ಅಗಲ ಇದ್ರೊಳಗೆ ಬಂದಿದೆ, ಈ ಕಾಗದದ ಅಗಲ ಇದ್ರೊಳಗೆ ಬಂದಿದೆ ಅಲ್ವಾ ಮಕ್ಕಳೇ? ಅದರಿಂದ ಇದು ಕ್ಯಾನ್ಸಲ್ ಆಗುತ್ತೆ, ಅಂದ್ರೆ ಈ ಎರಡು ಈ ಎರಡು ಕಳೆದೋಗುತ್ತೆ. ಇವಾಗ ಕೂಡಿಸಿದಾಗ ನಮಗೆ ಇಪ್ಪತ್ತೆಂಟು ಬರುತ್ತೆ. ಅದನ್ನ ನಾವಿಲ್ಲಿ ಈ ರೀತಿ ಬರೆದು ತೋರಿಸ್ಬೇಕು, ಸರಿನಾ? ಅಂದ್ರೆ ಆರು ನಾಲ್ಕು ಸಲ ಬಂದಿದೆ ಅಲ್ವಾ ಮಕ್ಕಳೇ? ಒಂದು ಎರಡು ಮೂರು ನಾಲ್ಕು ಮತ್ತೆ ಎರಡು ಎರಡು ಸಲ ಬಂದಿದೆ. ಅಷ್ಟನ್ನು ಕೂಡಿಸಿದಾಗ ಇಪ್ಪತ್ತೆಂಟು ಸೆಂಟಿಮೀಟರ್ ಬಂತು. ಈಗ ಬಿದು, ಈಗ ಬಿ ಅಲ್ಲಿ ಇಲ್ಲಿ ಆರಿದೆ, ಈ ಕಡೆ ಎರಡಿದೆ, ಇಲ್ಲಿ ಆರಿದೆ, ಇಲ್ಲಿ ಆರಿತ್ತು, ಇಲ್ಲಿ ಎರಡು ಇದ್ರ ಮೇಲೆ ಬಂದಿರೋದ್ರಿಂದ ಈ ಕಾಗದದ ಮೇಲೆ ಇವಾಗ ಇಲ್ಲಿ ನಾಲ್ಕಾಯ್ತು, ಮತ್ತೆ ಇಲ್ಲಿ ಎರಡಿದೆ, ಇಲ್ಲಿ ಆರಿದೆ, ಇಲ್ಲಿ ಎರಡು. ಸೊ ಆರು ಸೆಂಟಿಮೀಟರು, ಎರಡು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್ ಅಲ್ವಾ ಮಕ್ಕಳೇ? ಅದನ್ನ ಇವಾಗ ನಾವು ಈ ರೀತಿ ಬರಿ ಬರಿಬೇಕಾಗುತ್ತೆ. ಇಲ್ಲಿ ಆರು ಎಷ್ಟು ಸಲ ಬಂದಿದೆ ಮಕ್ಕಳೇ? ಮೂರು ಸಲ ಬಂದಿದೆ, ನಾಲ್ಕು ಒಂದ್ ಸಲ, ಎರಡು ಎರಡು ಸಲ ಬಂದಿದೆ ಅಲ್ವಾ? ಅವನ್ನ ಅಷ್ಟನ್ನು ಕೂಡಿಸಿದಾಗ ನಮಗೆ ಇಪ್ಪತ್ತೆಂಟು ಸೆಂಟಿಮೀಟರ್ ಸಿಗುತ್ತೆ. ಈಗ ಸೀದು ನೋಡಿ ಮಕ್ಕಳೇ, ಟಿ ಶೇಪಲ್ಲಿದೆ. ಇವಾಗ ಇಲ್ಲಿ ಎರಡಿದೆ, ಸೊ ಎರಡು ಸೆಂಟಿಮೀಟರು. ಈ ಕಡೆ ಉದ್ದ ಆರು ಸೆಂಟಿಮೀಟರ್ ಇದೆ, ಈ ಕಾಗದದ್ದು ಆರು ಸೆಂಟಿಮೀಟರು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಎರಡು ಇದೆ ಈ ಕಾಗದದ್ದು, ಸೊ ಇಲ್ಲಿ ಬರಿತೇನೆ ಎರಡು ಸೆಂಟಿಮೀಟರ್. ಇದು ಆರು ಹಾಗೆ ಇದೆ, ಆರು ಸೆಂಟಿಮೀಟರ್. ಈ ಅಗಲ ಹಾಗೆ ಇದೆ, ಇದು ಎರಡು ಸೆಂಟಿಮೀಟರ್. ಇವಾಗ ಈ ಉದ್ದ ಏನಾಗಿದೆ, ಈ ಇನ್ನೊಂದು ಕಾಗದದಿಂದ ಇವಾಗ ಇದು ಎರಡಿದೆ, ಈ ಉದ್ದ ಎಷ್ಟಿತ್ತು ಮಕ್ಕಳೇ? ಇದು ಇದ್ರದ್ದು ಇದ್ರದ್ದು ಆರಿದೆ. ಬಟ್ ಏನಾಗಿದೆ ಅಂದ್ರೆ ಇವಾಗ ಇಲ್ಲಿ ನೋಡಿ ಉಳಿದಿದ್ದು ಎರಡು ಸೆಂಟಿಮೀಟರ್ ಎರಡು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಈ ಆರರಲ್ಲಿ, ಅಂದ್ರೆ ನಾಲ್ಕಿದೆ. ಹಂಗಿದ್ರೆ ಇದ್ರದ್ದು ಇತ್ತಲ್ವಾ ಈ ಅಗಲ ಎರಡು, ಈ ಅಗಲ ಎರಡು, ಈ ಆರರಲ್ಲಿ ಎರಡು ಸೆಂಟಿಮೀಟರನ್ನ ಇದು ಮುಚ್ಚಿದೆ ಅಂತ ಹೇಳಿ ಅರ್ಥ. ಅವಾಗ ಎಷ್ಟಾಯ್ತಿದು? ಇದು ಬರೀ ಇವಾಗ ನಾಲ್ಕು ಸೆಂಟಿಮೀಟರ್ ಮಾತ್ರ ಇದೆ, ಎರಡು ಪ್ಲಸ್ ಎರಡು ಇದು ಬರೀ ನಾಲ್ಕು ಸೆಂಟಿಮೀಟರ್ ಮಾತ್ರ ಇದೆ ಅಲ್ವಾ ಮಕ್ಕಳೇ? ಇವಾಗ ಇದು ಎಷ್ಟಿದೆ? ಇದ್ರ ಉದ್ದ ಇದು ಆರು ಹಾಗೆ ಇದೆ, ಅಂದ್ರೆ ಇದ್ರದ್ದು ಮಾತ್ರ ಎರಡು ಸೆಂಟಿಮೀಟರ್ ಈ ಕಾಗದದ್ದು ಕಳೆದೋಗಿದೆ. ಇವಾಗ ಅಷ್ಟನ್ನು ನಾವು ಬರ್ಕೊಂಡಾಗ ಇಲ್ಲಿ ಇರೋದನ್ನೆಲ್ಲ ಆರು ಮೂರ್ ಸಲ ಇದೆ, ಎರಡು ನಾಲ್ಕು ಸಲ ಇದೆ, ಇಲ್ಲಿ ಎರಡು ಪ್ಲಸ್ ಎರಡು ಇದು ನಾಲ್ಕಾಗುತ್ತೆ. ಸೊ ಒಟ್ಟು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು, ಅದನ್ನೇ ನಾವು ಇಲ್ಲಿ ಬರ್ದಿದ್ದೇವೆ. ಒಂದ್ ಎರಡು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ಮತ್ತೆ ಆರು ಸೆಂಟಿಮೀಟರ್, ಒಂದು ಎರಡು ಮೂರು, ಎಷ್ಟು ಸಲ ಇದೆ? ಆ ಮೂರ್ ಸಲ ಇದೆ. ಸೊ ಇಷ್ಟನ್ನು ನಾವು ಕೂಡಿಸಿದಾಗ ಇಪ್ಪತ್ತೆಂಟು ಸೆಂಟಿಮೀಟರ್ ಬರುತ್ತೆ ಮಕ್ಕಳೇ. ಈ ರೀತಿ ನೀವು ಬರಿಬೇಕು. ಈಗ ಡಿ ಇದು ನೋಡೋಣ. ಡಿ ಇದನ್ನ ಹೇಗೆ ಇಟ್ಟಿದ್ದಾರೆ ನೋಡಿ ಮಕ್ಕಳೇ. ಡಿ ಅಲ್ಲಿ ಇಲ್ಲಿ ಎರಡು ಸೆಂಟಿಮೀಟರ್ ಹಾಗೆ ಬರ್ಕೊಳ್ಳಿ, ಇದು ಎರಡು ಸೆಂಟಿಮೀಟರು ಹಾಗೆ ಇದೆ ಅಲ್ವಾ? ಮತ್ತೆ ಇಲ್ಲಿ ಇರೋದು ಸಹ ಎರಡು ಸೆಂಟಿಮೀಟರ್ ಹಾಗೆ ಇದೆ, ಇದು ಎರಡು ಸೆಂಟಿಮೀಟರ್ ಹಾಗೆ ಇದೆ. ಇಲ್ಲಿ ಏನಾಗಿದೆ, ಈ ಉದ್ದ ಬಂದ್ಬಿಟ್ಟು ಒಂದ್ರ ಮೇಲೆ ಒಂದು ಇಲ್ಲಿ ಮುಚ್ಚೋಗಿದೆ. ಇದರಲ್ಲಿ ಅವ್ರು ಹೇಳಿದ್ದಾರೆ ಈ ಉದ್ದ ಎಷ್ಟಿದೆ ಮಕ್ಕಳೇ? ಆರಿದೆ ಅಲ್ವಾ? ಉದ್ದ ಆರಿದೆ, ಈ ಉದ್ದ ಹಾಗೆ ಇದೆ, ಇಲ್ಲಿ ಆರು ಬರೀತಾನೆ. ಆದ್ರೆ ಇಲ್ಲಿ ಈ ಉದ್ದ ಇದೆ ಅಲ್ವಾ, ಈ ಉದ್ದ ಇದ್ರದ್ದು ಮುಚ್ಚೋಗಿದೆ, ಅದೇ ರೀತಿ ಇದರ ಇನ್ನೊಂದು ಹಾಳೆಯ ಉದ್ದ ಮುಚ್ಚೋಗಿದೆ, ಅಂದರೆ ಮೂರು ಸೆಂಟಿಮೀಟರ್ ಮುಚ್ಚೋಗಿದೆ ಅಂತ ಹೇಳ್ತಾರೆ. ಈ ಕಡೆ ಆರು ಹಾಗೆ ಇದೆ ಸೆಂಟಿಮೀಟರ್ ಉದ್ದ, ಇದನ್ನು ಇಲ್ಲಿ ಬರೀತೇನೆ. ಇವಾಗ ಇದರಲ್ಲಿ ಆರಲ್ಲಿ ಮೂರು ಕಳೆದ್ರೆ ಇದರಲ್ಲೂ ಮೂರು ಸೆಂಟಿಮೀಟರ್ ಉದ್ದ ಇದೆ, ಇದರಲ್ಲಿ ಮೂರು ಸೆಂಟಿಮೀಟರ್ ಉದ್ದ ಇದೆ. ಅದರಿಂದ ನಾನಿಲ್ಲಿ ಮೂರು ಸೆಂಟಿಮೀಟರ್ ಅಂತ ಇದಕ್ಕೆ ಬರೀತೇನೆ. ಈ ಕಡೆ ಇವಾಗ ಮೂರು ಸೆಂಟಿಮೀಟರ್ ಇದೆ ಅಲ್ವಾ ಮಕ್ಕಳೇ? ಇವಾಗ ಇಷ್ಟನ್ನು ನೀವು ಕೂಡಿಸಿ ನೋಡಿ. ಎಷ್ಟು ಸಲ ಆರಿದೆ? ಎರಡು ಸಲ ಆರಿದೆ. ಸೊ ಎರಡು ಸಲ ಆರು ಬರ್ದಿದ್ದೇನೆ. ಮೂರು ಎರಡು ಸಲ ಬಂದಿದೆ, ಮೂರು ಸೆಂಟಿಮೀಟರ್ ಎರಡು ಸಲ. ಸೊ ಇದು ಒಂದು ಎರಡು ಮೂರು ನಾಲ್ಕು, ಎರಡು ಸೆಂಟಿಮೀಟರು, ಒಂದು ಎರಡು ಮೂರು ನಾಲ್ಕು. ಸೊ ಬರೆದು ಅವಾಗ ನಮಗೆ ಇದು ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ಸೆಂಟಿಮೀಟರ್ ನಮಗೆ ಇದು ಸಿಗುತ್ತೆ ಇದರ ಸುತ್ತಳತೆ. ಸೊ ಇವಾಗ ನಾವು ಎ ಬಿ ಸಿ ಡಿ ಎಲ್ಲದರ ಒಂದು ಸುತ್ತಳತೆಯನ್ನ ಹೇಗೆ ಕಂಡುಹಿಡಿಯೋದು ಅನ್ನೋದನ್ನ ನೀವು ನೋಡಿದ್ದೀರಾ. ಇವಾಗ ನೆಕ್ಸ್ಟ್ ಏನಿದೆ ಮಕ್ಕಳೇ, ಈಗ ನಾವು ಇಪ್ಪತ್ತೆರಡು ಸೆಂಟಿಮೀಟರ್ ಸುತ್ತಳತೆಯ ಆಕೃತಿಯನ್ನು ರೂಪಿಸಿ ಎರಡು ಭಾಗಗಳನ್ನು ಜೋಡಿಸಿ ಅಂತ ಹೇಳಿದಾರಲ್ವಾ. ನೋಡಿ ಮಕ್ಕಳೇ, ಇಪ್ಪತ್ತೆರಡು ಸೆಂಟಿಮೀಟರ್ ತೋರಿಸೋದಕ್ಕೆ ನಾನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ, ಆಯ್ತಾ. ಇವಾಗ ಇದರಲ್ಲಿ ಎರಡು ಸೆಂಟಿಮೀಟರು, ಇಲ್ಲೂ ಎರಡು ಸೆಂಟಿಮೀಟರು, ಇದು ಎರಡು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್ ಅಗಲ ಹಾಗೆ ಇದೆ. ಈ ಕಡೆ ಉದ್ದ ಆರು ಸೆಂಟಿಮೀಟರ್, ಈ ಕಡೆ ಉದ್ದ ಆರು ಸೆಂಟಿಮೀಟರ್ ಹಾಗೆ ಇದೆ. ಇವಾಗ ಇದರಲ್ಲಿ ಇರೋ ಆರು ಸೆಂಟಿಮೀಟರ್, ಇದರಲ್ಲಿ ಇರೋ ಆರು ಸೆಂಟಿಮೀಟರ್, ಇವಾಗ ಇದರಲ್ಲಿ ಐದು ಸೆಂಟಿಮೀಟರ್ ಐದು ಸೆಂಟಿಮೀಟರ್ ಒಂದರ ಮೇಲೆ ಒಂದು ಬಂದಿದೆ. ಹಾಗಿದ್ರೆ ಇದರಲ್ಲಿ ಆರರಲ್ಲಿ ಐದು ಕಳೆದ್ರೆ ಇನ್ನು ಎಷ್ಟು ಉಳಿಯುತ್ತೆ ಮಕ್ಕಳೇ? ಒಂದು ಸೆಂಟಿಮೀಟರ್ ಉಳಿಯುತ್ತೆ ಅಷ್ಟೇ ಅಲ್ವಾ. ಸೊ ಒಂದು ಸೆಂಟಿಮೀಟರ್ ಉಳಿದಾಗ ನಾನು ಇವಾಗ ಇಲ್ಲಿ ಇದಕ್ಕೆ ಒಂದು ಸೆಂಟಿಮೀಟರ್ ಬರೀತೇನೆ. ಹಾಗಿದ್ರೆ ಇದರಲ್ಲೂ ಎಷ್ಟಿದೆ? ಇಲ್ಲಿ ಒಂದು ಸೆಂಟಿಮೀಟರ್ ಇದೆ. ನೋಡಿ ಮಕ್ಕಳೇ, ನಾನು ಅದನ್ನ ಈ ರೀತಿ ಇಲ್ಲಿ ತೋರಿಸಿದ್ದೇನೆ. ಇವಾಗ ಈ ರೀತಿ ನೀವು ಜೋಡಿಸ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಟಾಗ ಇಲ್ಲಿಯ ಒಂದು ಸುತ್ತಳತೆ ಏನಿದೆ, ಉದ್ದ ಆರು ಸೆಂಟಿಮೀಟರ್, ಅದು ಇದರ ಒಂದು ಆರು ಸೆಂಟಿಮೀಟರ್, ಎರಡು ಒಂದ್ರ ಮೇಲೆ ಒಂದು ಬಂದಾಗ ಆಗ ನಮಗೆ ಹೊರಗಿನ ಸುತ್ತಳತೆ ಇಲ್ಲಿ ಬರೀ ಒಂದು ಸೆಂಟಿಮೀಟರ್ ಸಿಗುತ್ತೆ, ಇಲ್ಲಿ ಒಂದು ಸೆಂಟಿಮೀಟರ್ ಸಿಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಆವಾಗ ನಮಗೆ ಇಪ್ಪತ್ತೆರಡು ಸೆಂಟಿಮೀಟರ್ ಬರುತ್ತೆ. ಇಷ್ಟೇ ಮಕ್ಕಳೇ, ಇವಾಗ ನಾನು ಸುತ್ತಳತೆಯಲ್ಲಿ ಬಂದಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಕೊಟ್ಟಿದ್ದೇನೆ. ಈಗ ಮತ್ತೆ ನಾವು ವಿಸ್ತೀರ್ಣ ಇದರಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ. ಹೇಳ್ಕೊಟ್ಟಿದ್ದು ಅರ್ಥ ಆಗಿದೆನಾ ಮಕ್ಕಳೇ? ಏನಾದರೂ ಡೌಟ್ ಇದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿಸ್ತೀರ್ಣದಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ತೋರಿಸ್ಕೊಡ್ತೇನೆ. ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮುಂದಿನ ಪ್ರಶ್ನೆಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. Thank you.